ವೀಕ್ಷಕರೆಲ್ಲರಿಗೂ ಮತ್ತೊಮ್ಮೆ Akshara Ayurveda ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಡಾಕ್ಟರ್ ಬಾಲಸುಬ್ರಹ್ಮಣ್ಯ. ಇವತ್ತಿನ ವಿಡಿಯೋದಲ್ಲಿ ನೀರಿನ ಒಂದು ಮಹತ್ವದ ಬಗ್ಗೆ ಚಿಕ್ಕದಾಗಿ ಒಂದು ಶ್ಲೋಕದ ಮೂಲಕ ತಿಳಿಸ್ತೇನೆ. ಆಯುರ್ವೇದದಲ್ಲಿ ನೀರಿನ ಬಗ್ಗೆ ಶ್ಲೋಕ ಇದೆ, ಅದು ಹೀಗಿದೆ: ಅಜೀರ್ಣೇ ಭೇಷಜಂ ವಾರಿ ಜೀರ್ಣೇ ವಾರಿ ಬಲಪ್ರದಂ ಭೋಜನೆ ಚಾಮೃತಂ ವಾರಿ ಭೋಜನಾಂತೆ ವಿಷಪ್ರದಂ. ಇಲ್ಲಿ ಅಜೀರ್ಣ ರೋಗದ ಸಂದರ್ಭದಲ್ಲಿ ನೀರನ್ನು ಕುಡಿತಾ ಇದ್ದರೆ ಅದೇ ನಮಗೆ ಔಷಧದ ಹಾಗೆ ಕೆಲಸ ಮಾಡ್ತದೆ ಅಂತ ತಿಳಿಸ್ತಾ ಇದ್ದಾರೆ. ಅಂದರೆ ಅಜೀರ್ಣದ ಸಮಯದಲ್ಲಿ ನಾವು ಹೆಚ್ಚಾಗಿ ಬಿಸಿ ನೀರನ್ನು ಕುಡಿಯುವುದನ್ನು ಬಿಟ್ಟು ಬೇರೆ ಯಾವುದನ್ನೇ ಆಗಲಿ ತೆಗೆದುಕೊಳ್ಳದೇ ಇರುವುದೇ ಉತ್ತಮ ಅಂತ ಇಲ್ಲಿನ ಶ್ಲೋಕದ ಅಭಿಪ್ರಾಯ ಆಗಿದೆ. ಮುಂದೆ ಜೀರ್ಣೇ ವಾರಿ ಬಲಪ್ರದಂ ಅಂತ ಹೇಳಿದರೆ, ತಿಂದ ಆಹಾರ ಎಲ್ಲ ಜೀರ್ಣ ಆದ ಮೇಲೆ ನಾವು ನೀರನ್ನು ಆಗಾಗ ಕುಡಿತಾ ಇದ್ದರೆ ಅದು ಬಲಪ್ರದವಾಗಿ ಕೆಲಸ ಮಾಡ್ತದೆ, ನಮಗೆ ಬಲವನ್ನು ಕೊಡ್ತದೆ ಶರೀರಕ್ಕೆ ಅಂತ ಹೇಳ್ತಾರೆ. ಭೋಜನೆ ಚಾಮೃತಂ ವಾರಿ ಅಂತ ಹೇಳಿದರೆ, ನಾವು ಊಟ ಮಾಡುವಾಗ ಆಗಾಗ ನಡು ನಡುವೆ ನೀರನ್ನು ಕುಡಿತಾ ಇದ್ದರೆ ಅದು ಅಮೃತಕ್ಕೆ ಸಮಾನವಾಗಿದೆ. ಕಡೆಯದಾಗಿ ಭೋಜನಾಂತೆ ವಿಷಪ್ರದಂ, ಊಟ ಆದ ಕೂಡಲೇ ನೀರನ್ನು ಕುಡಿಬಾರ್ದು ಅಂತಲೂ ಹೇಳ್ತಾರೆ. ಊಟದ ನಡುವೆ ಕುಡಿಯುವುದೇ ಶ್ರೇಯಸ್ಕರ. ಊಟ ಆದ ಮೇಲೆ ಒಂದೇ ಸರ್ತಿ ನೀರನ್ನು ಕುಡಿದ್ರೆ ಅದು ವಿಷಪ್ರದ ಅಂತ ಹೇಳಿದರೆ ದೇಹದ ಆರೋಗ್ಯಕ್ಕೆ ಒಳ್ಳೆಯದಲ್ಲ ಎಂಬುದನ್ನು ತಿಳಿಸುವುದಕ್ಕಾಗಿ ಈ ಒಂದು ಶಬ್ದದ ಬಳಕೆಯನ್ನು ಮಾಡಿದ್ದಾರೆ. ಸ್ನೇಹಿತರೆ, ಈ ವಿಷಯವನ್ನು ನಿಮ್ಮವರೊಂದಿಗೆ ಹಂಚಿಕೊಳ್ಳಿ. ಮುಂದೆ ಮತ್ತೊಂದು ವಿಷಯದೊಂದಿಗೆ ನಿಮ್ಮ ಎದುರುಗಡೆ ಬರುತ್ತೇನೆ. ಅಲ್ಲಿಯವರೆಗೆ ನಮಸ್ಕಾರ.